ಹಾಯ್, ಹಲೋ, ನಮಸ್ತೆ. Welcome to the professional Tulu YouTube channel ನಮ್ಮ ಕುಡ್ಲ ತುಳು ಕಾಸ್ಟ್ ಲಾಗ್. ಇನ್ನಿತ ಲಾಗ್ ನಮ್ಮ ಚಂದ್ರನ ವೀಡಿಯೋ ತುಯರುಲ್ಲ. ಚಂದ್ರನ್ ಏರ್ ಪನ್ನಿಕ್ಲೆ ಗೊತ್ತುಪ್ಪು, ಮಸ್ತ್ ಸ್ವಾಭಿಮಾನದ ವ್ಯಕ್ತಿ. ಅಂದು ಯಾನ್ ಅಲ್ಪ ಪೋದು ವೀಡಿಯೋಸ್ ಮಲ್ಪುಜಿ. ಸೋನು ಸಂಚಾರಿ ಪಂದುಲ್ಲೇರ್, ಅರ್ನ ವೀಡಿಯೋಸ್ ಉಂಡು, ಐನ್ ಒಂಜಿ ಪಾಡ್ದೆ. ನೆಕ್ಸ್ಟ್ ಟೈಮ್ ಆಂಡ ಚಂದ್ರನ ಮೀಟ್ ಅದು ಅಲ್ಪ ವೀಡಿಯೋಸ್ ಮಲ್ಪೆ. ಓಕೆ, ವೀಡಿಯೋ ಸ್ಟಾರ್ಟ್ ಮಲ್ಪುದು ಏರ್ ಮತ್ತೆ ನಮ್ಮ ವೀಡಿಯೋ ಲೈಕ್ ಮಲ್ತಿರ್, ಫಸ್ಟ್ ಲೈಕ್ ಮಲ್ಪಲೆ. ಅಂಚ ನಮ್ಮ ಚಾನೆಲ್ ಏರ್ ಮತ್ತೆ ಸುರು ತುಂದುಲೆ ಏರ್ ನನ್ನೆಲ್ಲ ಸಬ್ಸ್ಕ್ರೈಬ್ ಮಲ್ತಿರ್, ಫಸ್ಟ್ ಸಬ್ಸ್ಕ್ರೈಬ್ ಮಲ್ಪಲೆ. ಅಂಚ ಸೈಡ್ ಬೆಲ್ ಐಕನ್ ಬಟನ್ ಉಂಟು, ಅವನಂಚ ಮರೆ ಪ್ರೆಸ್ ಮಲ್ಪಲೆ. ನೆಕ್ಸ್ಟ್ ಲಾಗ್ ಪನ್ನ ಫಸ್ಟ್ ನೋಟಿಫಿಕೇಶನ್ ತಿಕ್ಕುಂಡು. ಪಿನ್ ಲಾಗ್ ಸ್ಟಾರ್ಟ್ ಮಲ್ಪುಗ ಬೆಲ್.
ಏನ್ ಮಾಡ್ತಿರ್ಬೋದು ಚಂದ್ರಣ್ಣ? ಚಂದ್ರಣ್ಣ ಇದ್ದೀರಾ? ಯಾರಿರ್ಬೋದು ನೋಡಿ. ಹೈ, ಇದ್ದೀರಾ? ಓಕೆ, ಬರ್ಬೋದಾ ಮನೆ ಒಳಗೆ? ಹಾ, ನಡ್ಕೊಂಡು ಬಂದೆ ಚಂದ್ರಣ್ಣ. ಕರೆಕ್ಟ್ 9 ಗಂಟೆಗೆ ಬಂದೆ. ನೀವು ಹೇಗಿದ್ದೀರಾ? ಚೆನ್ನಾಗಿದ್ದೀರಾ?
ನಿನ್ನೆಲ್ಲ ಮೊನ್ನೆ ನನಗೆ ನೆನಪಾಯ್ತು ನಿಮ್ದು, ಯಾಕೆ ಫೋನ್ ಮಾಡೋಣ ಅಂತೇಳಿ.
ಹೌದಾ? ನಿಜನಾ?
ನಿಜ ಮೇಡಮ್.
ನನಗೇನೋ ಗೊತ್ತಿಲ್ಲ, ತುಂಬಾ ಜನ ನಮ್ಮ ವೀವರ್ಸ್ ಹೇಳ್ತಾ ಇದ್ರು, ಒಂದ್ಸಲ ಚಂದ್ರಣ್ಣಂಗೆ ತೋರಿಸಿ ಸೋನು ಅಂತ. ಸರಿ ಅಂತ ಬಂದೆ ನಾನು.
ತಿರುಗಿ ಬಂದೇ ಬಿಟ್ಟದ್ದು.
ಬಂದೆ, ಯಾರಿಗೂ ಹೇಳಲಿಲ್ಲ. ನಾ ಮತ್ತೆ ಕೆಲ್ಸಕ್ಕೆ ಜಾಯ್ನ್ ಆದೆ ಚಂದ್ರಣ್ಣ, ಅಲ್ಲೇ ಹಳೆ ಆಫೀಸಲ್ಲೇ.
ಬೆಂಗಳೂರು.
ಬೆಂಗಳೂರಲ್ಲೇ. ಹೊಸ ಪ್ರಾಜೆಕ್ಟ್ ಬಂತು.
ಅಲ್ಲ, ಟೀಚಿಂಗ್ ಅಲ್ಲಿ?
ಟೀಚಿಂಗ್ ತರಾನೇ, ಹಾ.
ಇದು ಚಿಕ್ಕ ಮಕ್ಕಳ, ದೊಡ್ಡವರೀಗ?
ದೊಡ್ಡವರು, 15 ವರ್ಷದ ಮೇಲೆ.
ಮೇಲ್ಪಟ್ಟು. ಅದು ಡಿಗ್ರಿ ಕಾಲೇಜ್ ಅಲ್ಲ ನಿಮ್ದು, ಅದನ್ನು ಬಿಟ್ಟಿದ್ದೀರಿ?
ಡಿಗ್ರಿ ಅವರು ಬರ್ತಾರೆ.
ಡಿಗ್ರಿ ಅವರು ಹೇಗೆ ಬರ್ತಾರೆ? ಯಾವ ಕಾಲೇಜ್ ಅದು?
ಬರ್ತಾರೆ, ಎಲ್ಲ ಮಾತಾಡೋಣ ಅಂತೆ. ಫಸ್ಟ್ ಈಗ ಸುಧಾರಿಸ್ಕೊಳ್ಳಿ, ನೀವು ಕುತ್ಕೊಳ್ಳಿ, ನಾನು ಕುತ್ಕೊಂತೀನಿ. ಯಾಕಂದ್ರೆ ನನ್ನ ಬೆನ್ನಲ್ಲಿ ಇದೆ ಅಲ್ಲ ಈ ಲಗೇಜ್, ಇದು ಸಾಮಾನ್ಯ ಲಗೇಜ್ ಅಲ್ಲ.
ಎಷ್ಟು ದೊಡ್ಡದು ಮೇಡಮ್ ಅದು?
ಹೌದು, ಅದಕ್ಕೆ ಇದನ್ನ ಒಂದು ಇಲ್ಲಿ ಇಟ್ಬಿಡ್ತೀನಿ ನಾನು.
ಇಲ್ಲಿ ಇದರಲ್ಲಿ ನಿಲ್ಲಿ.
ಹಾ.
ಧೂಳ ಸ್ವಲ್ಪ ರಡಿಸಿ.
ತೊಂದರೆ ಇಲ್ಲ, ಪರವಾಗಿಲ್ಲ, ಇಲ್ಲಿ ಕೆಳಗೆ ಇಡ್ತೀನಿ ನಾನು.
ಅಲ್ಲ, ಇದರ ಮೇಲೆ, ಅದರ ಮೇಲೆ ಇಟ್ಟರೆ ನಿಮಗೆ ಧೂಳ ಆಗ್ತದೆ ಬಿಡಿ.
ಓಕೆ, ಅಯ್ಯೋ. ಹಾ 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 ಸರಿ, ಇಲ್ಲೇ ಕೂರ್ತೀನಿ, ಇಲ್ಲೇ.
ಇದರಲ್ಲಿ ಕೂರಿ.
ಅಯ್ಯೋ, ಪರವಾಗಿಲ್ಲ. ಹಾ, ಅಯ್ಯೋ, ಅದು ಹೊಸ ಡಬ್ಬ ತಂದ್ರಾ?
ಇದು ಅವತ್ತು ಬರುವಾಗಿತ್ತು ಅಂತ.
ಓಕೆ, ಈಗ ನೀವೆಲ್ಲಿ ಕೂರ್ತೀರಾ?
ನಾನು ಅಲ್ಲಿ ಕೂತನು ಒಂದು ಆಯ್ತು, ಅದು ಕೆಲಸ ಆಯ್ತು.
ಸರಿ, ಬುಟ್ಟಿ ಮಾಡ್ತಾ ಇದ್ರಿ. ಇದು ಚಂದ್ರಣ್ಣನ ಆಕ್ಚುಲಿ ಕೆಲಸ. ಚಂದ್ರಣ್ಣ ಅವರ ಬದುಕು ಈ ರೀತಿ ಈಗ ಸಾಗಿಸ್ತಾ ಇದ್ದಾರೆ.
ಇದೆ ಅಂತ ಹೇಳುವಂತ.
ಮಳೆ ಎಲ್ಲ ಜೋರ್ ಬಂತ ಯಾವತ್ತಾದ್ರೂ? ಜೋರ್ ಮಳೆ ಬಂತ ನೀವಿ?
ನೀವು ಕಳೆದ ವರ್ಷ ಬಂದದ್ದು, ಈ ವರ್ಷ ಮತ್ತೆ ಇದರೊಂದು ಮಳೆ ಬಂತು. ಮಳೆ ಬಂದು ಇದೊಂದು ಪಾವಡ. ಈ ಮರ ಬರುವಾಗ, ನೀವು ಬರುವಾಗ ಅವತ್ತಿತ್ತ?
ಯಾವ ಮರ?
ಈ ಮರದಲ್ಲಿ ಫ್ಲಾಗ್ ಮಾಡಿದ್ದೀವಿ ನೀವು ಪೂರಾ, ನೀವು ಮತ್ತು ತುಷಾರ್.
ಹೌದು.
ನೋಡಿದ್ರಾ ಹೇಗಿತ್ತು ಅದರ ಮರದ ಮರ ಹೇಗೆ ಬಿದ್ದಿದೆ ನೋಡಿ ನೀವು. ಯಾವ್ದೊಂದು
ಮರ ಬಿದ್ದಿದ್ಯಾ? ನೋಡ್ಕೊಂಡ್ ಬರ್ತೀನಿ ತಡೀರಿ. ವಾ ಮರನಾ?
ಅದೇ ಎದುರು ಕಾಣ್ತದೆ ಅದರ ಕಾಂಡ.
ಅದು
ಅದು ಬಂದ ಪವಾಡ ಗಾಳಿ ಅದು.
ಹಾ ಹಾ ಗಾಳಿಗೆ.
ಮಳೆಗಾಲದ ಕೊನೆಗೆ ಬಂದದ್ದು.
ಓಕೆ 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 ಓಕೆ
ಮಳೆ ಆರಂಭ ಇರಬೇಕು ಬಹುಶಃ ಅದು. ಆರಂಭ ಆಗುವಷ್ಟು ಹೊತ್ತಿಗೆ ಒಂದು ಗಾಳಿ ಬಂದದ್ದು ಪವಾಡ.
ಜೋರ್ ಗಾಳಿ ಬಂತು.
ಜೋರು ಗಾಳಿ. ನಾನು ಸ್ನಾನ ಮಾಡಿ ಬಂದು ಅಕ್ಕಿ ತೊಳಿತಾ ಇದ್ದೆ ನಾನು ಇದು ಒಲೆಗೆ ಇಡ್ಲಿಕ್ಕೆ. ಬಂತು ಬಂತು ಮೇಡಮ್, ಏನೋ ಬಂತು.
ನೀವು ನೋಡಬೇಕು, ಒಂದು ಬಿಳಿ ಮಂಜುಗಡ್ಡೆ ರಾಶಿ ಬಂದು ಅಲ್ಲಿ ಕೂತಾಗ ಆಯ್ತು. ನಾನು ಅದನ್ನು ನೋಡ್ಕೊಂಡಿದ್ದೇನೆ ಭ್ರಾಂತಿಪೂರ್ಣವಾಗಿ. ಅದಕ್ಕೆ ಅದು ಈ ನೆಲಕ್ಕೆ ಅಪ್ಪಳಿಸಿ ಕೂತದ್ದು ಮರದ ತುದಿಗೆ. ಈ ಕಡೆ ತಿರುಗಿಸಿ ಬಿಡ್ತಿದ್ರೆ ನನ್ನ ಇದು ನನ್ನ ಅಪ್ಪಚ್ಚಿ ಏನಿಲ್ಲ ಅಂತ ಒಂದು ಪವಾಡ ಇದು ಕತೆ ನಂದು ಅದೊಂದು.
ಒಂದ್ಸಲ ಮತ್ತೊಂದ್ಸಲ ನಮ್ಮ ಹೊಸ ವ್ಯೂವರ್ಸಿಗೆ ಹೇಳ್ಬಿಡೋಣ, ಚಂದ್ರಣ್ಣ ಏನ್ ಕೆಲಸ ಮಾಡ್ತಾರೆ ಅವ್ರ ಜೀವನಕ್ಕೋಸ್ಕರ ಅಂತ. ಪಾಪ ಬುಟ್ಟಿ ಹಿಣಿತಾರೆ, ಅದನ್ನ ತಗೊಂಡೋಗಿ ವಾರಕ್ಕೊಂದ್ಸಲ ಅಲ್ಲ ಚಂದ್ರಣ್ಣ?
ವಾರಕ್ಕೆಂತ ಹೇಳಲಿಕ್ಕೆ ಆಗುದಿಲ್ಲ ಮೇಡಮ್.
ಎಷ್ಟಾಗುತ್ತೋ ಅಷ್ಟು.
ಒಂದು 30, 35, 20, 10. ಹತ್ತೆಲ್ಲ 500 ರೂಪಾಯಿ ಬಾಡಿಗೆ ಕೊಟ್ಟೆ ಮೈಲೇಜ್ ಆಗುದಿಲ್ಲಲ್ಲ.
ಹೌದಲ್ಲ.
ಅದಕ್ಕೆ ಬೇಕಾಗಿ ಒಂದು 25 ಆಗೋ ಹೋದ್ರೆ
ಒಂದ್ಸಲಕ್ಕೆ ಹೋಗ್ಬಿಟ್ರೆ ಹೌದು.
ಏನಾದರೂ ಸ್ವಲ್ಪ ಖರ್ಚಿಗೆ.
ಈ ಬುಟ್ಟಿ ಎಲ್ಲ ಯಾರು ತಗೊಂಡೋಗ್ತಾರೆ? ಕೃಷಿಕರ?
ಕೃಷಿಕರಿಗೆ ಗೊಬ್ಬರ ಎತ್ತುವವರು, ಮತ್ತೆ ಈ ಹೊಲ ಇದ್ದವರಿಗೆ ಮೊದಲು ಆಗ್ತಿತ್ತದು. ಈಗ ಹೊಲ ಕಡಿಮೆ ಅಲ್ಲ, ಮಡಿಕೇರಿ ಡಿಸ್ಟಿಗೆಲ್ಲ ಹೋದ್ರೆ ಆಗ್ಬೋದು.
ಈಗ ಏನ್ ಮಾಡ್ತಾರದ್ ನೀವು ಅದರಲ್ಲಿ?
ಅದರಲ್ಲಿ ಬರೆಯುದು.
ಏನಂತ ಬರೀತೀರಾ?
ಅದು ನನ್ನ ಗಾಡಿ ನಂಬರ್ ಬರೆಯುದು.
ಪೇಂಟ್ ನಿಮ್ ಗಾಡಿ ನಂಬರ್ ಹಾಕ್ತೀರಾ?
ಹೌದು.
ಗಾಡಿ ನಂಬರ್ ಬರೀತೀರಾ, ಈ ಗಾಡಿ ಅವರು ಅಂತ.
ವಾಸವಾಗಿದ್ದಾರೆ ಅಂತ ಹೇಳುವುದಕ್ಕೂ ನಿಮಗೆ ಒಂದು.
ಹಾ, ಈ ಗಾಡಿಯಲ್ಲಿ ವಾಸವಾಗಿದ್ದಾರೆ ಅಂತ ಹೇಳಕ್ಕೆ.
ಅಲ್ಲ, ಹೇಳಕ್ಕೂ ಆಯ್ತು. ನಾನು ಇರುವುದು ಅದರಲ್ಲಿ, ಅದರಲ್ಲಿ ಏನು ಮುಜುಗರ ಇಲ್ಲಲ್ಲ.
ಹೌದು.
ಹಾಗೆ.
ಈ ರೀತಿ ಬದುಕಲಿಕ್ಕೆ ಒಂದು ಧೈರ್ಯ ಬೇಕು.
ಹೌದು, ಅದು ಸೌಮ್ಯ ಹೇಳಿದ್ದಾರೆ. ಮಾಧ್ಯಮದ ಸೌಮ್ಯ.
ಹಾ, ಅವರು ಹೇಳಿದಾರಲ್ಲ.
ನ್ಯೂಸ್ 18 ಕನ್ನಡದವರು. ಈಗ ಅವನ ಕಾಡಿನಲ್ಲಿ ಬದುಕಬೇಕು ಅಂತ ಹೇಳಿದ್ರೆ ಕಿಶನ್, ಇದು ಒಂದು ಧೈರ್ಯ ಬೇಕಲ್ಲ ಅವರಿಗೆ.
ಧೈರ್ಯ ಬೇಕು. ನಿಜ.
ಅವ್ರು ಹೇಗಿದ್ದಾರೆ, ಅವರ ಮಾನಸಿಕ ಸ್ಥೈರ್ಯ ಅಂತೇಳಿ ಕೇಳಿದವರು ಅವರೊಬ್ಬರು, ಮತ್ತೆ ಯಾರು ಕೇಳಿದ್ ನನಗೆ ಕಾಣಲಿಲ್ಲ.
ನನಗೆ ಈಗ ನಿಮ್ಮ ಈ ಕೋರ್ಟ್ ಅಥವಾ ನಿಮ್ಮ ಕೈಗಾರಿಕೆ ಅದೆಲ್ಲ ನನಗೊಂಥರ ಆಗದೇ ಇರೋ ಕೆಲಸ ಅಂತ ಅನ್ಸುತ್ತೆ. ಆದರೆ ನಾನು ವೈಯಕ್ತಿಕವಾಗಿ ನೀವಿರುವಷ್ಟು ದಿನ ನನ್ನಿಂದ ನಿಮಗೇನು ಸಹಾಯ ಆಗಬೇಕು ಓಪನ್ ಆಗಿ ನೀವು ಕೇಳಬಹುದು. ಖಂಡಿತ ನನ್ನ ಕೈಯಲ್ಲಿ ಆದಷ್ಟು ನಾನು ಮಾಡೇ ಮಾಡ್ತೀನಿ, ಸರಿನಾ? ಇಷ್ಟೇ ನಾನು ನಿಮಗೆ ಪ್ರಾಮಿಸ್ ಮಾಡಕ್ ಸಾಧ್ಯ. ಹೋದ್ ಸಲ ಟ್ರೈ ಮಾಡಿದೆ, ಕೈಗಾರಿಕಾ ಇಲಾಖೆ ಅಲ್ಲಿ ಇಲ್ಲಿ ಆಧಾರ್ ಕಾರ್ಡ್ ಏನೇನೋ ಮಾಡಿದೆ, ಯಾವುದು ಆಗ್ಲಿಲ್ಲ.
ನೀವು ಉಜಿರೆಗೆಲ್ಲ ಸಹ ಎನ್ಕ್ವೈರಿ ಮಾಡಿ?
ಎಲ್ಲ ಮಾಡಿದೆ, ಎಲ್ಲ ಮಾಡಿದ್ದೀನಿ, ನಿಮ್ ಮುಂದೆನೆ ಮಾಡಿದ್ದೀನಿ, ಎಲ್ಲ ನಮ್ಮ ವ್ಯೂವರ್ಸ್ ಮುಂದೆನೆ ಮಾಡಿದ್ದೀನಿ.
ಹೌದು.
ಹೌದಲ್ಲ?
ಹೌದು.
ಇವತ್ತು ಕಾಡಿಗೆ ಹೋಗ್ಬೇಕಾ?
ಹಾಗಾದ್ರೆ ಬಳ್ಳಿ ನಿನ್ನೆ.
ಎಲ್ಲಿ, ಅಲ್ಲೇನಾ?
ಅದೇ ರೋಡ್ನಾಗೆ ನಾನು ನಿಮ್ಮ ಅವನ ಬೈಕ್ ಮತ್ತೊಬ್ಬ ಇದ್ದಾನೆ ಅಲ್ಲಿ ಅಲ್ಲಿ ಈಚೆ ಎದುರು ಮನೆ.
ಸರಿ ಸರಿ.
ನೀವು ಹೋಗುವ ನೋಡಿದ್ರೆ ಅಲ್ಲಿ?
ಇಲ್ಲ, ನೋಡಿಲ್ಲ.
50 ಸಿಗ್ತಾ ಆ ಎದುರು ಮನೆ ಹತ್ತಿರ ತನಕ ನಾನು ಹೋಗಿದ್ದೇನೆ ಸುಮಾರು ಸಲ.
ಓಕೆ.
ಅಲ್ಲಿ ಸಿಕ್ಕುವ ಬಳ್ಳಿ ಪರವಾಗಿಲ್ಲ, ಚೆನ್ನಾಗಿದೆ.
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 ನಂಬರ್ ಕಾಣುತ್ತಾ ಚಂದ್ರಣ್ಣ ಅಷ್ಟು?
ಅದು ಇದಾಗಿದೆ ಮೇಡಮ್, ಎಂತ ಗೊತ್ತುಂಟಾ?
ಪೇಂಟ್ ಇದಾಗಿದೆ.
ಪಾಯಿಂಟ್ ಡಿಮ್ ಆಗಿದೆ. ಡಿಮ್ ಅಂತ ಹೇಳಿದ್ರೆ ಇದು ಡೀಸೆಲ್ ಹಾಕಿದ್ದು ಜಾಸ್ತಿ ಆಯ್ತು ಚೂರು.
ಅದೇ ಡಿಮ್ ಆಗಿದೆ. ಹೌದು. ನಿಮಗೆ ಮಾರ್ಕರ್ ತಂದು ಕೊಟ್ರೆ ಮಾರ್ಕರ್?
ಮಾರ್ಕರ್ ಎಷ್ಟು ಮುಟ್ಬೋದು ಅದು?
ಮುಟ್ಟುತ್ತೆ.
ಅದೊಂದು ದಪ್ಪದ ಮಾರ್ಕರ್ ಬರುತ್ತೆ.
ನೆಕ್ಸ್ಟ್ ಬಂದ್ರೆ ಮಾರ್ಕರ್ ತಗೊಂಡ್ ಬರ್ತೀನಿ.
ಅಲ್ಲ, ಮಾರ್ಕರ್ ಅಂದ್ರೆ ನಾನು ಸಣ್ಣದಿತ್ತು ನಂತರ ಇಷ್ಟು ದಪ್ಪದಿತ್ತು.
ಅದೇ ಒಂದ್ ಸ್ವಲ್ಪ ಪರ್ಮನೆಂಟ್ ಆಗಿ ಬರೆಯೋದು.
ದಪ್ಪದ್ದು. ಅದಕ್ಕೆ ಪುನಃ ಇಂಕ್ ತಂದು ಇಟ್ಟುಕೊಂಡು ನಾವು ಅದಕ್ಕೆ ಕೊಟ್ಟು ಇದು ಮಾಡಬೇಕು.
ಇಲ್ಲ, ನಾನು ನಿಮಗೆ ನೆಕ್ಸ್ಟ್ ಮಾರ್ಕರ್ ತಗೊಂಡ್ ಬರ್ತೀನಿ, ಅದು ಹೆಲ್ಪ್ ಆಗುತ್ತೆ ನಿಮಗೆ.
ಸಾಕಾಗುದಿಲ್ಲ ಮೇಡಮ್ ಅದು.
ಸಾಕಾಗುತ್ತೆ.
100 ರೂಪಾಯಿ ಪಾಯಿಂಟ್ ತಂದೆನಾ? 100 ರೂಪಾಯಿ ಪಾಯಿಂಟ್ ಅಲ್ಲಿ ಈಗ ಬರ್ದು ಬರ್ದು ಬರ್ದು.
ವ್ಯೂವರ್ಸ್ ಹೇಳ್ತಾ ಇರ್ತಾರೆ, ಅವ್ರಿಗೆ ಏನ್ ಬೇಕು ಕೇಳಿ. ಏನ್ ಕೊಟ್ರು ಅವ್ರು ತಗೊಳಲ್ಲ, ಏನ್ ಮಾಡೋದು?
ಅಲ್ಲ.
ಅಲ್ಲ, ನೀವು ಎಂತ ನಿಮಗೆ ಏನೋ ಅವಶ್ಯಕತೆ ಇರುತ್ತೆ, ಸರಿ ಅದನ್ನ ಕೊಡೋಣ ಅಂದ್ರೆ ನೀವು ಅದ್ ತಗೊಳ್ಳೋದೇ ಇಲ್ಲ.
ಅವಶ್ಯಕತೆಗೆ ತಕ್ಕ ನಾನು ದುಡಿತಾ ಇದ್ದೇನಲ್ಲ, ಒಂಥರ ಪ್ರಾಣಿ ತರ, ಒಂದು ಗಳಿಗೆ ಕೂತುಕೊಳ್ಳುದಿಲ್ಲ. ಈಗ ಈ ವಾರದ
ಇದಕ್ಕೆ ಸ್ವಾಭಿಮಾನ ಅಂತ ಹೇಳ್ಬೋದಾ?
ಸ್ವಾಭಿಮಾನದಲ್ಲಿ ಬದುಕುವುದಕ್ಕೆ ಒಂದು ದಾರಿ ಇದೆ. ಏನಂದ್ರೆ ಕೋರ್ಟ್ ಒಂದು ಕಾನೂನ ಬಲ್ಲವರು ಮೇಡಮ್.
ಹಾ, ನೋಡ್ತೀನಿ. ಓ ಅಲ್ಲೇ ಇದೆ ಅಲ್ಲ ಚಂದ್ರಣ್ಣ. ಎಂತ ಗೊತ್ತಾ, ಹೋದ್ಸಲ ನಾನು ತುಷಾರ್ ಚಂದ್ರಣ್ಣಂಗೆ ಹೆಲ್ಪ್ ಆಗಲಿ ಅಂತ ಬೈಕಲ್ಲಿ ಅವ್ರು ಬಳ್ಳಿ ಕಡ್ದು ತಗೊಂಡ್ ಬರ್ತಾರೆ ಆ ಬುಟ್ಟಿ ಮಾಡಕ್ಕಂತ. ಅದನ್ನ ಬೈಕಲ್ಲಿ ತಗೊಂಡ್ ಬಂದ್ವಿ. ಚಂದ್ರಣ್ಣ ಅದನ್ನ ಮುಟ್ಟೇ ಇಲ್ಲ, ಇವಾಗ್ಲೂ ಹಾಗೆ ಇದೆ ನೋಡಿ. ನೋಡಿ, ಅವ್ರು ಯಾಕೆ ಮುಟ್ಟಿಲ್ಲ ಗೊತ್ತಾ? ಈಗ ಅವ್ರ ಹತ್ರನೇ ಕೇಳೋಣ ನೋಡಿ. ಯಾಕೆ ಚಂದ್ರಣ್ಣ ಇದು ಮುಟ್ಟಿಲ್ಲ ನೀವು?
ಯಾರೊಬ್ಬ ಕಳ್ಳ ಅಲ್ಲಿ ಬಂದಿದ್ದಾನೆ, ಹಾಗೆ ಸ್ವಾಭಿಮಾನ ಅಂತ ಹೇಳಿ.
ಇಲ್ಲ.
ಈಗ ಅವನಿಗೆ ಕೊಡಬೇಕು ಅಂತ ಹೇಳಿದ್ರೆ
ನಾ ಹೇಳ್ತೀನಿ.
ನಾ ಹೇಳ್ತೀನಿ, ನೀವು ಕಡ್ದದ್ದಲ್ಲ, ಯಾರೋ ಬೇರೆ ಕಡ್ದದ್ದು, ನಾನು ಕಡ್ದದ್ದು, ನೀವು ಅಂತ ಹೊತ್ಕೊಂಡು ಬಂದದ್ದು. ಅವ ಏನ್ ಮಾಡ್ಬೇಕು ಅಂತ ಹೇಳಿದ್ರೆ, ಒಂದು ನನಗೆ 20 ವರ್ಷ ಶಾಶ್ವತವಾಗಿ ಒಂದು ಸಹಕಾರ ಕೊಡ್ಬೇಕು ಅವನು.
ಇಲ್ಲೇ ಇರ್ಬೇಕಾ?
ಅಲ್ಲಿ ಇರ್ಬೇಕಲ್ಲ.
ಅಯ್ಯಯ್ಯೋ.
ದಿವಸದಲ್ಲಿ ಒಂದು ದಿವಸ ಆದ್ರೆ ಅವ ಬಂದು ಒಂದು ಗಂಟೆ ಆದ್ರೆ ನನಗೆ ಸಹಕಾರ ಕೊಡುವ ಇದ್ರೆ ಸರಿ.
ಇದು ಕಷ್ಟ ಈ ಕಂಡೀಷನ್ ಎಲ್ಲ.
ಸೊ ಕೊಡ್ಲಿಲ್ಲ ಬಿಡಿ. ಬಿಡಿ, ಅವ ಕೊಡ್ಲು ಇಲ್ಲ, ನಾನು ಕೇಳುವುದಿಲ್ಲ. ಮತ್ತೆ ಅವನಿಗೆ ಕದ್ದು ಅದಕ್ಕೆ ಎರಡು ನುಗ್ಗಿಸಿ ಕೊಟ್ಟು ನೀವು ತಂದದಕ್ಕೆ ಸಹಕಾರ ಕೊಡ್ಬೇಕಲ್ಲ, ತಪ್ಪಲ್ಲ ಅದು? ಆ ಕದ್ದುತನ ಮಾಡುವ ಪ್ರತಿಯೊಂದು ರಂಗದಲ್ಲಿ ಅವ ಕಳ್ಳನೇ.
ಈಗ ಚಂದ್ರಣ್ಣನ ಕೆಲವೊಂದು ಮಾತುಗಳು ನನಗೆ ತಲೆ ಮೇಲಿಂದ ಹಿಂಗೋಗುತ್ತೆ. ಬಟ್ ಇರ್ಲಿ, ಪರವಾಗಿಲ್ಲ. ನಿಮ್ಮ ಈ ಸ್ವಾಭಿಮಾನಕ್ಕೆ ದೊಡ್ಡ ನಮಸ್ಕಾರ, ದೊಡ್ಡ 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 ನಮಸ್ಕಾರ ನಿಮ್ಮ ಸ್ವಾಭಿಮಾನಕ್ಕೆ. ನೀವು ಒಂದು ಯಾವ ವಸ್ತುಗಳು ಅಂದ್ರೆ ತಗೊಳಲ್ಲ, ಬೇರೆಯವ್ರ ಹತ್ರ ಕೇಳಲ್ಲ, ಅದನ್ನ ಮುಟ್ಟಲ್ಲ, ಆಸೆ ಪಡಲ್ಲ ಅಂತ ವ್ಯಕ್ತಿತ್ವ ನಿಮ್ದು.
ಆಸೆ ಪಡಲ್ಲ.
ನಮ್ಮ ವ್ಯೂವರ್ಸಿಗೂ ಅದು ಗೊತ್ತಾಗ್ಬೇಕು. ಎಷ್ಟೋ ಜನ ಏನ್ ಅನ್ಕೊಂಡ್ಬಿಟ್ಟಿದ್ದಾರೆ ಅಂದ್ರೆ, ಈಗ ನಾವು ನಿಮ್ಗೆ ಏನೆಲ್ಲ ಕೊಡಕ್ ಬಂದ್ವಿ, ನೀವು ತಗೊಂಡ್ರ ಚಂದ್ರಣ್ಣ?
ತಕೊಳ್ಳೋದಕ್ಕೆ ನಾನು ಮಾಡಿದ ಪ್ರಯತ್ನದ ಫಲವೇ ಇನ್ನು ಬೆಳಕಿಗೆ ಬಂದಿಲ್ಲ.
ನೋಡಿ, ಇದೇ ಅರ್ಥ ಆಗಲ್ಲ ನನಗೆ, ಬಿಡಿ.
ನಾನು ಹೇಳುದಂತ ಗೊತ್ತಾ, ರೋಮನ್ ಸಂಖ್ಯೆ ಒಂದೊಂದನ್ನು ಒಂದೊಂದರಲ್ಲೇ ಹೋಗ್ಬೇಕು, ಎರಡರಿಂದ ಮೇಲೆ ಮೇಲಿಂದ ಕೆಳಗೆ ಮಾಡಿದ ಆಗ್ಬಾರ್ದು.
ದೇವರಾಣೆಗ್ಲು ಇದೆಲ್ಲ ಅರ್ಥ ಆಗಲ್ಲ. ಈಗ ಬಿಡಿ, ಏನು ಕೊಡೋದ್ ಬೇಡ, ಇರೋಷ್ಟು ದಿನ ಬಂದ್ ನೋಡ್ಕೊಂಡು ಹೋಗ್ತೀವಿ, ಆಯ್ತಾ?
ಅಲ್ಲ, ಎಷ್ಟು ಒಂದು ಸಂಗತಿ.
ಅಷ್ಟೇ ಒಂದ್ ಸಂಗತಿ. ಇದು ಚಂದ್ರಣ್ಣನ ರೇಡಿಯೋ. ಹೌದು, ಇದಕ್ಕೇನೋ ಮಾಡಿಟ್ಟಿದ್ದೀರಾ, ಇದೇನೋ ಕಟ್ಟಿದ್ದೀರಲ್ಲ ಮೇಲೆ.
ಏರಿಯಲ್ಲಿ ಇಲ್ಲಾಂದ್ರೆ ಎಳಿಬೇಕಲ್ಲ ಇದು. ಎಳಿಲಿಕ್ಕಾಗಿ ಒಂದು ಏರಿಯಾ.
ಕಾರಿನ ಅವಸ್ಥೆ ಹೀಗೇನಾ?
ಹಾಗೆ ಮೇಡಮ್, ಹೊಗೆ ಹಿಡಿದು ಹೋಗಿದೆ.
ಹೌದು. ಬುಟ್ಟಿ ಎಲ್ಲಿ ತಗೊಂಡು ಹೋಗ್ತಾ ಇರೋದು? ಬಿಸಿಲಿಗೆ ಒಣಗಿಸ್ಬೇಕಲ್ಲ?
ಒಣಗಿಸಿದ್ರೆ ಭಾರ ಕಡಿಮೆ ಆಗ್ತದಲ್ಲ.
ಹೌದು. ಡ್ರೆಸ್ ಅದೇ ಅಲ್ಲ, ಡ್ರೆಸ್ ಚೇಂಜ್ ಮಾಡಿಲ್ಲಲ್ಲ?
ಇಲ್ಲ ಮೇಡಮ್, ಅದು ಕಾಡಿಗೆ ಹೋಗುವಾಗ ಇದೇ ಸಾಕಾಗ್ತದೆ.
ಟಾರ್ಜನ್ ತರ. ಟಾರ್ಜನ್ ಗೊತ್ತಿಲ್ಲಲ್ಲ. ಅಯ್ಯೋ, ಈಗ ಇಲ್ಲಿ ಇಂಟರ್ನೆಟ್ ವರ್ಕ್ ಆಗಲ್ಲ, ಇಲ್ಲ ತೋರಿಸ್ತಿದ್ದೆ.
ಇಷ್ಟೆಲ್ಲ ಭೇಟಿ ಮಾಡಿದ್ರಾ? ನೀವು ಒಮ್ಮೆ ಆದ್ರೂ ಮೋದಿಯನ್ನು ಭೇಟಿ ಮಾಡಿದ್ರಾ?
ಮೋದಿ ಮೋದಿ ಬ್ಯುಸಿ ಅಂತೆ.
ಯಾಕೆ?
ತೋರಿಸಿ ಚಂದ್ರಣ್ಣ ನಿಮ್ಮ ಮೊಬೈಲ್. ಈಗ ಎಷ್ಟು ಮೊಬೈಲ್ ಇದೆ ನಿಮ್ಮ ಹತ್ರ? ಕೈ ತೆಗೀರಿ.
ಮೊಬೈಲ್ ಅಲ್ಲಿ ಒಳಗೆ ಎರಡು, ಸುಳ್ಯದಲ್ಲಿ ಎರಡು ಮೂರು, ಮತ್ತೆ ಇದು ಮೂರು, ಇದು ಮೂರು, ಎಷ್ಟು ಉಂಟು? ಅದು ಒಂದು ವರ್ಕ್ ಆಗುದಿಲ್ಲ.
ಈಗ ನಾಲ್ಕು, ಮತ್ತೆ ಎಷ್ಟಿದೆ ಮೊಬೈಲ್?
ಮೊಬೈಲ್ ಉಂಟು ಅಲ್ಲ, ಅದು ವರ್ಕ್ ಆಗೋದು ನೋಡಿ, ಇದು ಪಿನ್ ಇಲ್ಲ.
ವರ್ಕ್ ಆಗುದಿಲ್ಲ.
ಇದು ಸೆಳೆತ ಕಡಿಮೆ. ಇದೊಂದು ಬಟ್ಟೆ ಕೊಟ್ಟದ್ದು ನನಗೆ ಸ್ವಸ್ತಿಕ ನಾವು.
ಗಿಫ್ಟ್.
ಗಿಫ್ಟ್ ಅಂತೇಳಿ ಅಲ್ಲ, ನಾನು ಮತ್ತೆ ಬುಟ್ಟಿ ಎಲ್ಲ ಹಾಕಿ ಅಲ್ಲಿ ಬಿಟ್ಟಿದ್ದೇನೆ, ನೋಡ್ಬೇಕಿನ್ನು.
ಹಾ ಹಾ ಈಗ ವರ್ಕ್ ಆಗುವಂತ ಮೊಬೈಲ್ ಯಾವ್ದು ಅದರಲ್ಲಿ?
ಇದೊಂದು ರೇಂಜ್ ನಾನು ಹಾಕ್ಲಿಲ್ಲ. ಮೊನ್ನೊಬ್ಬರು ಆಚೆಯಲ್ಲಿ ಇಲ್ಲಿ ಆ ಪೈಪ್ ಕೆಲಸದವನು ಬಂದಿದ್ದ.
ಸರಿ.
ಬಂದು ನಾನು ಸಿಮ್ ಹಾಕಿದೆ ಅದಕ್ಕೆ, ಅವ ಹಾಕಿದ. ನಾನು ಹಾಕುವಂತದಕ್ಕಲ್ಲ, ನನಗೆ ವಿಡಿಯೋ ನೋಡ್ಲಿಕ್ಕೆ ಮಾತ್ರ ಅಂತ ಹೇಳಿ ಇಟ್ಟದ್ದು ನಾನು.
ಹಾ, ನೆಟ್ವರ್ಕ್ ಎಲ್ಲ ಸಿಗುತ್ತಾ?
ನೆಟ್ವರ್ಕ್ ಈಗ ಇಲ್ಲ, ಇದು BSNL ಇಲ್ಲ. ಅಂದ್ರೆ ಇದು ಸ್ವಲ್ಪ ಅದಕ್ಕಿಂತ ಸ್ವಲ್ಪ ಎಳೀತದೆ ನೋಡಿ.
ಸ್ಲೈಡ್ ಮಾಡ್ತೀರಲ್ಲ, ಮಾಡಿ.
ರೇಂಜ್ ಉಂಟು ಇದು.
ಹಾ ಹಾ, ಓಪನ್ ಆಯ್ತಲ್ಲ. ಹಾ.
ನೆಟ್ವರ್ಕ್ ಇದೆಯಾ? ಹಾ, ಯೂಟ್ಯೂಬ್ ತೆಗೀರಿ.
ಯೂಟ್ಯೂಬು ಎಂತ ಗ್ಯಾಲರಿ?
ಹಾ, ಗೊತ್ತಾಗುತ್ತೆ, ತೋರಿಸ್ತೀನಿ ತಡೀರಿ.
ಗ್ಯಾಲರಿ ಉಂಟು.
ಗ್ಯಾಲರಿ ಆಯ್ತು, ತೆಗೀರಿ. ನೀವು ಹೇಗೆ ಅದನ್ನ ಯೂಸ್ ಮಾಡ್ತೀರಾ ಮಾಡಿ. ಗ್ಯಾಲರಿಯಲ್ಲಿದೆ.
ನೋಡಿ, ಮೈ ಫೈಲ್ಸ್ ಒತ್ತಬೇಕು ಅಲ್ಲ?
ಹಾ, ಓದ್ತೀರಾ, ಪರವಾಗಿಲ್ಲ. ನೀವೊಂದು ಯೂಟ್ಯೂಬ್ ಚಾನಲ್ ಓಪನ್ ಮಾಡಿದ್ರೆ ಹೇಗಿರುತ್ತೆ?
ಯೂಟ್ಯೂಬ್ ನಾನು ಓಪನ್ ಮಾಡೋದು ಎಂತದು?
ಒಂದು ಮಾಡಿ ಚಂದ್ರಣ್ಣ, ನಿಮ್ಮ ಲೈಫ್ ಬಗ್ಗೆ ಎಲ್ಲ ನೀವು ಹೇಳ್ಬೋದಲ್ಲ, ವ್ಲಾಗ್ ಮಾಡ್ಬೋದಲ್ಲ ನೀವು ಕಾಡಿಂದೆಲ್ಲ. ಬೇಡ ಚಂದ್ರಣ್ಣ, ನೀವು ಈ ಯೂಟ್ಯೂಬ್ ಜಗತ್ತಿಗೆ ಬರಬೇಡಿ.
2003ನೇ ಇಸವಿಯಲ್ಲಿ ಕಾಡು ಸೇರಿದಂತಹ ಸುಳ್ಯದ ಅರಂತೋಡು ನಿವಾಸಿ ಚಂದ್ರಶೇಖರ್ ಇವತ್ತಿಗೂ ಕೂಡ ಕಾರಿನಲ್ಲೇ ಕಾಡಿನಲ್ಲಿ ವಾಸವಾಗ್ತಿದ್ದಾರೆ. ನಾವು
2003ಕ್ಕೆ ನೀವು ಇಲ್ಲಿ ಬಂದಿದ್ದಲ್ಲ?
ಹೌದು ಹೌದು ಹೌದು.
ಈ ಕಾರಲ್ಲೇ ಬಂದಿದ್ದು. ಇದೆಲ್ಲ ವಿಡಿಯೋ ಯಾರು ಹಾಕೊಟ್ಟಿದ್ದು ನಿಮಗೆ? ಸ್ವಸ್ತಿಕ್, ನಿಮ್ಮ ಫ್ರೆಂಡ್. ಓಕೆ.
ಇದ್ಯಾರು?
ಹಾ, ಇದು ನಾನಲ್ಲ. ನೋಡಿ, ನಂದು ಹೊಸ ಕ್ಯಾಮ್ರಾ ನೋಡಿ ಹೀಗಿದೆ. ಇಲ್ಲ, ನನ್ನ ನೆನ್ಪು ಮಾಡ್ಕೊಂತೀರಲ್ಲ ಚಂದ್ರಣ್ಣ?
ಸಪಕ್ ಇಂಡಿಯಾ.
ಇದ್ಯಾರು?
ಸಪಕ್ ಇಂಡಿಯಾ ಅಂತ ಹೇಳಿ.
ಓಕೆ ಓಕೆ. ಈಗ ಮೊಬೈಲ್ ಎಲ್ಲ ಚಾರ್ಜ್ ಹೇಗ್ ಮಾಡ್ತೀರಾ ನೀವು? ಅನ್ವೇಷಣೆ ನೀವು ಮಾಡ್ತಾ ಇರ್ತೀರಾ, ತೋರಿಸಿ. ಇದೆಲ್ಲ ಎಂತ ಚಂದ್ರಣ್ಣ? ಬ್ಯಾಟ್ರಿ?
ಅದು ನನಗೆ ರಾತ್ರಿಗೆ ಬೇಕಾಗ್ತದೆ. ಯಾವುದು ರಾತ್ರಿ ಈಗ ಕೆಲವು ಇದು ಮೈನಸ್ ಬ್ಯಾಟ್ರಿ ನ್ಯೂಟ್ರಲ್ ಆಗ್ತದಲ್ಲ, ಆಗ ಇದನ್ನು ಇದು ಈ ಪಿನ್ನಿಗೆ ಕೊಡುದು ನೀವು.
ಇದೆಲ್ಲ ಯಾರು ಹೇಳ್ಕೊಟ್ಟಿದ್ ನಿಮಗೆ?
ನಾನೇ ನಾನೇ ಸ್ವಂತ. ನೋಡಿ ಇದು, ನೋಡಿ ಇದು. ಇದಕ್ಕೆ ಕೊಡುದು. ಇದಕ್ಕೆ ಕೊಟ್ಟು ಅದಕ್ಕೆ ಕನೆಕ್ಟ್ ಮಾಡಿದ್ರೆ ನಿಮ್ಮ ಹೋದ ಬ್ಯಾಟ್ರಿ ಆದ್ರೂ ಅದಲ್ಲಿ ನನಗೆ ವರ್ಕ್ ಆಗ್ತಾ ಇರ್ತದೆ. ಬ್ಯಾಟ್ರಿ ರೆಡ್ ಆದ ಬ್ಯಾಟ್ರಿ ಸಿಗ್ತಲ್ಲ 100 ರೂಪಾಯಿಗೆ, ಆ ಬ್ಯಾಟ್ರಿಯನ್ನು ಇಟ್ಟು ನನಗೆ ನೋಡ್ಲಿಕ್ಕೆ ಮಾತ್ರ. ಮತ್ತೆ ನನಗೆ ಇಲ್ಲಿ ಮಾತಾಡ್ಲಿಕ್ಕೆ ತಕ್ಕ ಈ ಒಂದು
ಅಲ್ಲ, ಅಂದ್ರೆ ಹೀಗೆಲ್ಲ ಟೆಕ್ನಿಕ್ ಯಾರು ಹೇಳ್ಕೊಟ್ರು ಅಂತ?
ಅದು ನಾನೇ ಮಾಡುವಂತ ನನಗೆ ಅದಕ್ಕೆ ಹೇಳಿಕೊಡುದು ಯಾರು?
ಶಬಾಷ್.
ಅಲ್ಲ, ಇದಕ್ಕೆ ನನಗೆ ಗುರು ಅಂತ ಹೇಳಿ ಇಷ್ಟ ತನಕ ಈ ಅಂತೋಡ್ನಲ್ಲಿ ಇಷ್ಟು ಗುರುವೇ ಇಲ್ಲ, ಗುರುವೇ ಇಲ್ಲ.
ಸೂಪರ್. ಯಾರಿಲ್ಲ. ಇದೆಲ್ಲ ನೀವೇ ಮಾಡಿರೋದಲ್ಲ?
ಈಗ ಅದಕ್ಕೆ ಮೆಕ್ಯಾನಿಕಲ್ ಮಾಡಿದ್ರೆ ನಾನೇ, ಯಾವ ಸೈಕಲ್ಗೂ ನಾನೇ.
ನೋಡಿ. ಚಂದ್ರಣ್ಣ, ಈಗ ಈ ವೈರ್ ಎಲ್ಲಿಗೆ ಹೋಗಿದೆ?
ಮೊನ್ನೆ ನಾಲ್ಕು ವೈರ್ ಕಟ್ಟು, ಅದು ಪೆನಲ್ಗೆ ಮೇಲೆ.
ಮೇಲೆ.
ನಾನು ಹೇಳ್ತೇನೆ, ನಾಲ್ಕು ವೈರ್ ಕಟ್ಟು.
ಓ, ಸೋಲಾರ್ ಪೆನಲ್ ಇದೆಯಾ?
ಅಲ್ಲ, ನಾಲ್ಕು ವೈರ್ ಕಟ್ಟು, ಎಂತ ಮಾಡಬೇಕು ನಾನು? ಉಪಾಯ ಇಲ್ಲ. ಈ ನಾಲ್ಕು ವೈರ್ ಪ್ಲಸ್ ಸ್ಪೀಕರ್ ವೈರ್ ಕಟ್ಟು ರೇಡಿಯೋ.
ಕರೆಕ್ಟ್.
ಆಯ್ತಾ? ಇದು ಕೇಬಲ್ ಕಟ್ಟು.
ಕರೆಕ್ಟ್. ಎಂತ ತಲೆ ಇದೆಲ್ಲ ನಿಮಗೆ.
ನಾನು ಹೇಳುದು ಕೇಳಿ, ತಲೆ ಇಲ್ಲದೆ ನಿಮಗೆ ಉಂಟು, ತಲೆ ಎಲ್ರಿಗೂ ತಲೆ ಉಂಟು.
ಅಲ್ಲ, ನನಗೆ ಇದ್ ನೋಡುವಾಗ ಸ್ವಲ್ಪ ಅದ್ಭುತ ಅನ್ಸುತ್ತಪ್ಪ. ಈ ರೀತಿ ಕನೆಕ್ಟ್ ಎಲ್ಲ ಮಾಡ್ಕೊಂಡು ಮೊಬೈಲ್ ಚಾರ್ಜ್ ಮಾಡ್ತಿದ್ದೀರಲ್ಲ ನೀವು.
ಕರೆಕ್ಟ್ ಆಗ್ಲೇಬೇಕಲ್ಲ ಅದು ಕೆಲವು
ಹೌದು, ತಲೆ ಸರಿ ಇದೆ ನಿಮ್ದು. I mean ತಲೆ ಹಾಗಲ್ಲ, ಅಂದ್ರೆ ತಲೆ ಒಳ್ಳೇದಿದೆ ಅಂತ. ಈ ಚಾರ್ಜಿಂಗ್ ವ್ಯವಸ್ಥೆ ಇದೆ ಅಲ್ಲ, ಅದಕ್ಕೆ ಇಲ್ಲಿ ಒಂದು ವೈರ್ ಹಾಕಿದ್ದಾರೆ. ಅದು ಮೇಲೆ ಸೋಲಾರ್ ಪ್ಯಾನಲ್ ಇಟ್ಟಿದ್ದೀರಾ ಅಲ್ಲ ಚಂದ್ರಣ್ಣ? ಸೋಲಾರ್ ಪ್ಯಾನಲ್ ಇಂದ ನಿಮಗೆ ಕರೆಂಟಿನ ವ್ಯವಸ್ಥೆ.
ಪ್ಯಾನಿಂದ ಹೌದು, ಕರೆಂಟಿನ.
ಅದೆಂತ ಮಾತ್ರೆ ಎಲ್ಲ?
ಇದು ಗ್ಲೂಕೋಸ್ ಪೌಡರ್.
ಗ್ಲೂಕೋಸ್.
ಸ್ವಲ್ಪ ಬಾಯಿಗೆ ಹೀಟ್ ಅಲ್ಲ?
ಹೌದು ಹೌದು.
ಗಾಡಿಗೆ ಹೋಗುವ ಮತ್ತೆ ಹೀಟ್ ಆಗ್ತದಲ್ಲ.
ಸ್ವಲ್ಪ ಎನರ್ಜಿಗೆ ಅಲ್ಲ?
ಎನರ್ಜಿಗೆ ಆಗ್ತದೆ.
ಹೌದು. ನಾನು ನಿಮಗೆ ಒಂದು ಗಿಫ್ಟ್ ತಂದಿದ್ದೀನಿ.
ಎಂತ?
ಹೇಳ್ತೀನಿ ಆಮೇಲೆ.
ಅಲ್ಲ.
ಬೆಳಿಗ್ಗೆ ಏನ್ ಮಾಡ್ಕೊಂಡಿದ್ರಿ ತಿಂಡಿಗೆ?
ಬೆಳಿಗ್ಗೆ ಊಟ.
ಊಟ, ಅನ್ನ ಸಾರು ಎಲ್ಲ. ಹಾ.
ನಿಮಗೆ ನಾನು ಇಷ್ಟ ಹತ್ರ ನಾನು ಮಧ್ಯಾಹ್ನಕ್ಕೆ ಕಟ್ಟಿಕೊಂಡ ಟಿಫಿನ್ ಸರಿ ಉಂಟು.
ಬೇಡ ಬೇಡ, ನಂಗೆ ಬೇಡ ಚಂದ್ರಣ್ಣ. ನೀವು ಕಟ್ಕೊಳ್ಳಿ, ನಂಗೆ ಏನು ಬೇಡ, ನಾನು ತಿನ್ಕೊಂಡ್ ಬಂದೆ.
ಮತ್ತೆ ಅವಲಕ್ಕಿ ಉಂಟು.
ಎಂತ ಬೇಡ.
ಅಲ್ಲ, ನೀವು ಊಟ ಮಾಡ್ಬೋದು ಇದನ್ನು.
ದೇವರಣಗ್ಲೂ ಬೇಡ. ನಾನೇನು ಅಲ್ಲಿ ಈಗ ಹೋಗ್ತೀನಿ ವಾಸಣ್ಣನ ಮನೆಗೆ, ಅಲ್ಲೋಗಿ ತಿಂತೀನಿ ಏನಾದ್ರು. ನೀವು ಬೆಂಗಳೂರಿಗೆ ಯಾವಾಗ ಬರೋದೀಗ?
ಬೆಂಗಳೂರಿಗೆ ಎಂತ ಬೇಕು ಸುಮ್ಮನೆ?
ಓಹ್, ಬರಲ್ವಾ ನೀವು?
ಬೆಂಗಳೂರಿಗೆ ಈಗ ಅನಾವಶ್ಯಕ.
ಸುತ್ತಾಡಕ್ಕೆ ಎಲ್ಲ ಬರಲ್ವಾ ಅಂದ್ರೆ?
ಸುತ್ತಾಡಕ್ಕೆ ಬಂದು ನಾನು ರಾಯಲ್ ಲೈಫಲ್ಲಿ ಈ ಇದು ಮಾಡಿಕೊಂಡು ಈ ಬ್ಯಾಗನ್ನು, ಈ 10 ಕೆಜಿ ಬ್ಯಾಗನ್ನು ಹೊತ್ತಿಕೊಂಡು.
ಬೇಡ, ಏನು ಹೊತ್ಕೊಂಡು ಬರಬೇಡಿ, ಹಾಗೆ ಬನ್ನಿ. ನಿಮ್ದು
ಹಾಗೆ ಹೇಗೆ ಬರುದು? ನಾನು ಇದನ್ನು ಬಿಟ್ಟು ಬರ್ತೇನೆ. ಬ್ಯಾಗ್ ನೋಡಿ ಎಷ್ಟು ದಪ್ಪ ಉಂಟು, ಈಗ ಕಟ್ಟುವಾಗ ಗೊತ್ತಾಗ್ತದೆ.
ಯಾವ್ದು ಬ್ಯಾಗ್?
ಅಲ್ಲಿ ಉಂಟು ಈಗ ನೋಡಿ, ಕಟ್ಟುವಾಗ ಗೊತ್ತಾಗ್ತದೆ ನಿಮಗೆ.
ಕಟ್ಟಿ ನೋಡುವ ಎಂತ ಇರುತ್ತೆ ಅಂತ, ಎಷ್ಟು ದೊಡ್ಡ ಬ್ಯಾಗ್ ಅಂತ ನೋಡ್ತೀನಿ. ಈಗ ಅವರು ಬಳ್ಳಿ ಕಡಿಲಿಕ್ಕೆ ಹೋಗ್ತಾರೆ, ಅವ್ರ ಜೊತೆ ಹೋಗೋಣ. ಈ ಬುಟ್ಟಿ ರೆಡಿ ಆಗ್ಬೇಕಂದ್ರೆ ಅದಕ್ಕೊಂದು ಬಳ್ಳಿ ಕಡಿತಾರೆ. ಇದು ಚಂದ್ರಣ್ಣನ ಕಾರು. ಈ ಬಳ್ಳಿ ಕಡಿಲಿಕ್ಕಂತ ಹೋದಾಗ ಇದನ್ನೆಲ್ಲ ತಗೊಂಡು ಹೋಗ್ತೀರಾ ನೀವು? ಯಾವ್ದು ಇಲ್ಲಿ ಕಾರಲ್ಲಿ ಇಡಲ್ಲ, ಯಾಕೆ ಅಂತ?
ಯಾಕಂದ್ರೆ ಅದು ಇಲ್ಲಿ ಕಾರಲ್ಲಿ ಯಾವ ಗ್ಯಾರಂಟಿ ಇಲ್ಲ ಇದು.
ಗ್ಯಾರಂಟಿ.
ನಾನು ಬಿಟ್ಟು ಹೋಗ್ತೇನೆ.
ಹೌದು.
ಅಂದ್ರೆ ಅದು ಇದು ಯಾವ ಲಾಕ್?
ಲಾಕ್ ಮಾಡಿದ್ದೀರಾ ಇದಕ್ಕೆ?
ಇದೆಲ್ಲ ಇದರಲ್ಲಿ ಎಂತ ಲಾಕ್? 200 ರೂಪಾಯಿ.
ಓ, ಇದೆಲ್ಲ ಇದ್ರಲ್ಲಿ ಇಟ್ಟು ಹೋಗದಾ?
ಯಾವುದು?
ಈ ಕತ್ತಿ ಇದೆಲ್ಲ?
ಸ್ವಲ್ಪ ಹೆಚ್ಚಿನ ಮರ ಹಿಂದೆ ಇದೆ.
ಹಾ, ಸರಿ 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 ಸರಿ. ಅದಕ್ಕೆ ಹೇಳೋದು ಚಂದ್ರಣ್ಣ ಕಾರನ್ನೇ ಮನೆ ಮಾಡ್ಕೊಂಡಿರೋದು ಹೀಗೆ ಅಂತ. ಚಂದ್ರಣ್ಣ, ಎಲ್ಲಾ ವಸ್ತುಗಳನ್ನ ಇದ್ರಲ್ಲಿ ಇಟ್ಟು ಈ ಸೈಕಲ್ ತಗೊಂಡು ಕಾಡಿಗೆ ಹೋಗ್ತೀರಾ?
ಹೌದು.
ಅದರಲ್ಲಿ ಬಳ್ಳಿ ತಗೊಂಡ್ ಬರ್ತೀರಾ, ಮತ್ತೆ ಈ ವಸ್ತುಗಳನ್ನ ಮತ್ತೆ ಇಡ್ತೀರಾ?
ಹೌದು.
ಇದು ಡೈಲಿ ನಡೆಯತ್ತಾ?
ಇದು ನಾನು ಅದು ಸ್ಥಾನಕ್ಕೆ ಹೋಗುದು ನಡೀತೆ.
ಹಾ ಹಾ
ಮತ್ತೆ ಇದಕ್ಕೂ ನಡೀತದೆ. ಯಾವುದಕ್ಕೆ? ನಮ್ಮ ಕಾಡಿಗೆ ಹೋಗುದು.
ಹಾ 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 ಓಕೆ. ಅಷ್ಟು ಒಂದು ಬ್ಯಾಗಲ್ಲಿ ಕಟ್ತೀರಾ? ಪ್ರತಿ ಸಲ ಹೋಗುವಾಗ ತಗೊಂಡೋಗಿ ಮತ್ತೆ ತಗೊಂಡ್ ಬರೋದು.
ಹೌದು.
ಏನೆಲ್ಲ ಇದೆ ಇದರಲ್ಲಿ? ಬಿಚ್ಚಿ ನೋಡಕ್ ಆಗಲ್ಲ. ಅದು ಇದು ಹಾ.
Property paper.
Property paper. ಏನ್ ಪ್ರಾಪರ್ಟಿ ಹೇಳಿ?
ಲ್ಯಾಂಡ್ ಅದು.
ಲ್ಯಾಂಡ್ ಇಂದು. ಓಕೆ. ಪ್ರಾಪರ್ಟಿ ಅಂದ್ರೆ ಗೊತ್ತಲ್ಲ, ಚಂದ್ರಣ್ಣನ ಬಾಕಿ ಎಲ್ಲ ವ್ಲಾಗ್ ನೋಡಿದ್ರೆ ಗೊತ್ತಾಗುತ್ತೆ ಯಾವ ಪ್ರಾಪರ್ಟಿ ಏನ್ ಕತೆ ಅಂತ. ಸೊ ಅಲ್ಲಿಂದು ನೋಡಿ, ಇದೆ ಸೋಲಾರ್ ಪ್ಯಾನಲ್ ಇದೆ. ಇದ್ರ ಮೂಲಕ ಅವರು ಮೊಬೈಲ್ ಎಲ್ಲ ಚಾರ್ಜ್ ಮಾಡ್ತಾರೆ. ಪಾಪ ನಿಮಗೆ ತಲೆ ಇದೆ ಅಂತ ಗೊತ್ತಾಯ್ತು ಬಿಡಿ.
ತಲೆ ಇಲ್ಲದವ ನಿಜವಾಗ್ಲು ಈಗ.
ಅಲ್ಲ, ಒಳ್ಳೆ ಬುದ್ಧಿ ಇದೆ ಅಂತ. ನಾವೆಲ್ಲ ಇಷ್ಟು ಓದಿದೀವಿ, ನಾವೆಲ್ಲ ಇದೆಲ್ಲ ಎಲ್ಲಿ ಸಾಹಸ ಮಾಡಿರ್ತೀವಿ ಹೇಳಿ. ಚಂದ್ರಣ್ಣ, ಒಂದೆರಡು ದಿನ ಟೂರ್ ಮಾಡಿ ಬೆಂಗಳೂರಿಗೆ ಬನ್ನಿ. ನೀವು ಇರೋ ತನಕ ಬೆಂಗಳೂರು ನೋಡಲ್ವಾ?
ಬ್ಯಾಂಗ್ಳೂರು ಯಾವತ್ತರೂ ಹೋಗಿರ್ಬೋದು, ಆದ್ರೆ ಒಂದು ಸಂಗತಿ ಇದೆ.
ಹೋಗಿದ್ದೀರಾ ಬೆಂಗಳೂರಿಗೆ? ಯಾವಾಗ ಹೋಗಿದ್ದೀರಾ?
ಇದು ಎಷ್ಟು ವರ್ಷ, ಅದು ಬಾಲ್ಯಾವಸ್ಥೆಯಲ್ಲಿ, ನಿಮ್ಮಷ್ಟು ಯಂಗ್ ಇರುವಾಗ ಹೋಗಿರ್ಬೋದು.
ಸರಿ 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 ಸರಿ. ಹಾ.
ಇದಕ್ಕಿಂತ ದೊಡ್ಡದಾದ್ರೆ ಆಗುದಿಲ್ಲ.
ಹೌದು.
ಮೊನ್ನೆ ಒಬ್ಬ ಹೊತ್ತು ಕೊಟ್ಟಿದ್ದೇನೆ.
ಈಗ ಬಳ್ಳಿ ಎಲ್ಲ ಎಲ್ಲಿ ಇಟ್ಕೊಂಡು ಬರೋದು? ಮೇಲೆ?
ಅದು ಮತ್ತೆ ಮತ್ತೆ ಅದಕ್ಕೆ ಕೆಲಸ.
ಹುಷಾರು, ಹಾ, ಹುಷಾರು, ಹಾ.
ಇದು ಹೀಗೆ ನಿಲ್ಲುವ ಮಟ್ಟದಲ್ಲೇ ನಿಲ್ಲಬೇಕು. ನಿಲ್ಲದಿದ್ರೆ
ಇದಕ್ಕೆ ಹೊಸ ಬ್ಯಾಗ್ ಬೇಕಾ ಚಂದ್ರಣ್ಣ?
ಅಲ್ಲ, ಹೊಸ ಬ್ಯಾಗ್ ಇಷ್ಟೇ.
ಅದು ಬೇಡ, ಹಾ.
ಗೊತ್ತಾಯ್ತು ನಿನಗೆ?
ಹಾ.
ನೀವು ಕೊಡುದು ನಂಜಲ್ಲ, ಅದು ಇದಕ್ಕೆ ಅಟ್ಯಾಚ್ ಆಗಿ ಕೂರ್ಬೇಕು.
ಅಷ್ಟೇ ದೊಡ್ಡ ಬ್ಯಾಗ್ ತಂದ್ರೆ ಆಯ್ತು.
ಮೊನ್ನೆ ಇದೇ ಜಾತಿಯದು ಕೊಟ್ಟಿದ್ದಾರೆ, ಪಾನ್ ಮಸಾಲೆ ಕೊಟ್ಟಿದ್ದಾರೆ ನನಗೆ ಫ್ರೀ, ದುಡ್ಡು ತಗೊಳ್ಳಿಲ್ಲ.
ಹಾ, ಬೇಡ.
ದೊಡ್ಡದಾಗ್ತದೆ ಅದು.
ಹಾ, ದೊಡ್ಡದಾಗುತ್ತೆ.
ದೊಡ್ಡದಾದ್ರೆ ಇದು ಜಾಸ್ತಿ ಆದ್ರೆ ಇಲ್ಲಿ ಪೂರ ಸೇರ್ತದೆ ಅದು. ಸೇರಿದ್ರೆ ಇಲ್ಲಿ ದೊಡ್ಡ ಹೀಗೆ ಅಟ್ಯಾಚ್ ಆಗಿ ನಿಲ್ಲಬೇಕು. ಆಯ್ತಾ? ನೋಡಿ.
ಆಯ್ತಾ? ಆದ್ರೂ ಚಂದ್ರಣ್ಣ ಪಾಪ ತುಂಬಾ ಕಷ್ಟಪಡ್ತೀರಾ ಬಿಡಿ. ಅಂದ್ರೆ ಲೈಫ್ ಈಸಿ ಇಲ್ಲ ನಿಮ್ದು.
ಅಲ್ಲ, ಕಷ್ಟ ಏನಿಲ್ಲ ಮೇಡಮ್.
ಕಷ್ಟ ಇಲ್ಲ?
ಕಷ್ಟ ಅಂದ್ರೆ ಏನು ಗೊತ್ತಾ? ನಾನು ದುಡಿದು ನಾನು ಬದುಕ್ತಾ ಇದ್ದೇನೆ ಅಷ್ಟೇ.
ಅಷ್ಟೇ.
ಅದು ಸಮಾಜ ಆ ರೀತಿ ಇದನ್ನು ತಗೊಂಡು ಹೋಗಿದೆ ನನ್ನ ಚರಿತ್ರೆಯನ್ನ. ಗೊತ್ತಾಯ್ತಾ?
ಹಾ.
ನಾನು ಯಾವುದಕ್ಕೂ ಈಡಾಗುವ ಮುನ್ನ ಸಮಾಜ ಕೋರ್ಟ್ ತಗೊಂಡು ಹೋದ್ಮೇಲೆ.
ಅಂದ್ರೆ ಚಂದ್ರಣ್ಣ, ನಿಮ್ಮ ಬದುಕು ಹೇಗೆ ಇರ್ಬೋದು, ನೀವು ಖುಷಿಯಾಗಿದ್ದೀರಾ?
ನನ್ನ ಬಗ್ಗೆ ನನಗೆ ನೆಮ್ಮದಿ ಇದೆ. ನನ್ನ ಜೀವನದ ಅವಧಿಗಳು, ಈ ಕ್ಷಣಗಳು ಎಲ್ಲ.
ಅಷ್ಟೇ.
ನೋಡಿ, ನಮ್ಮ ಪೂರ್ವಜರು.
ಎಲ್ಲಿದ್ದಾರೆ?
ಅಲ್ಲಿ ನೋಡಿ.
ಏನ್ ಮಾಡ್ತಿದ್ದಾರೆ?
ಎಲ್ಲ ಮರದ ಮರಕ್ಕೆ ಏರ್ತಾ ಇದ್ದಾರೆ.
ಹೌದು, ಎಲ್ಲ ಮಂಗಗಳು. ಹೌದು. ಸೊ ರೆಡಿ, ಚಂದ್ರಣ್ಣ ಇವಾಗ ಹೊರಡ್ತಾರೆ ಕಾಡಿಗೆ ಬಳ್ಳಿ ತರಲಿಕ್ಕೆ. ರೆಡಿ?
ನೋಡಿ, ಹೋಗುವ ಮೇಡಮ್.
ಹೋಗೋಣ. ಈ ರೀತಿ ಶಾರ್ಟ್ಸ್ ತಗೊಂಡ್ರೆ ಇನ್ನೂ ಚೆನ್ನಾಗಿರುತ್ತೆ.
ನಿಮ್ಮ ಖಂಡಿತ.
ಹೌದು. ಮೊಬೈಲಲ್ಲೇ ಇದೆ, ತಗೊಂಡು ಬರ್ತೀನಿ. ಚಂದ್ರಣ್ಣ, ಈಗ ಎಷ್ಟು ಕಿಲೋಮೀಟರ್ ಹೋಗ್ತೀರಾ ಹೆಚ್ಚು ಕಡಿಮೆ?
1 ಕಿಲೋಮೀಟರ್ ಆಗ್ಲಿಕ್ಕಿಲ್ಲ ಪೂರ್ತಿ.
1 ಕಿಲೋಮೀಟರ್ ಇಲ್ಲ?
ಇಲ್ಲ.
ಓಕೆ.
ಈಗ ನಾವು ಹೋಗ್ತೇವಲ್ಲ ಅಲ್ಲಿ.
ಅಲ್ಲ, ಡೌನ್ ಇರೋದ್ರಿಂದ ಓಕೆ. ಈಗೆಲ್ಲ ಹೊತ್ಕೊಂಡು ಪಾಪ ನೀವು ಹೆಂಗ್ ಬರ್ತೀರಾ ಚಂದ್ರಣ್ಣ ಪಾಪ?
ನೋಡಿ, ಅಲ್ಲಿಂದ ಇಲ್ಲಿ ಬರದೆ ಕಷ್ಟ.
ಕಷ್ಟ ಅಲ್ಲ?
ಒಂದು
ಅಪ್ಪಲ್ ಬರ್ಲಿ ಕಷ್ಟ ಸ್ವಲ್ಪ.
ಅದು ಲೋಡ್ ಇರ್ತದಲ್ಲ.
ಹೌದು.
ನೋಡಿ, ಈಗಲೂ ಎಷ್ಟು ಉಂಟು, ಇದಕ್ಕಿನ್ನು ಬಳ್ಳಿ ಲೋಡ್ ಆಗ್ತದೆ.
ಆದ್ರೂ ನೀವು ಫುಲ್ ಟಾರ್ಜನೇ ಆಗ್ಬಿಟ್ಟಿದ್ದೀರಾ ಈ ಕಾಡಿಗೆ.
ಬದುಕಬೇಕಲ್ಲ ಮೇಡಮ್.
ಹೌದು ಹೌದು. ಬನ್ನಿ ಆಯ್ತಾ ಬೆಂಗಳೂರಿಗೆ.
ಬೆಂಗಳೂರಿಗೆ ಯಾವಾಗ ಬರೋದು ನಾನು?
ಬನ್ನಿ, ಯಾವಾಗಾದ್ರೂ ಬನ್ನಿ. ನಿಮಗೆ ಯಾವಾಗ ಬರ್ಬೇಕಂತ ಅನ್ಸುತ್ತೋ ಬನ್ನಿ. ನಿಮ್ಮ ಅಭಿಮಾನಿಗಳು ತುಂಬಾ ಜನ ಇದ್ದಾರೆ ಬೆಂಗಳೂರಲ್ಲಿ. ನೀವು ಸ್ನಾನಕ್ಕೆಲ್ಲ ಇಲ್ಲೇ ಬರೋದಲ್ಲ? ನೀರಿದೆಯಾ?
ಈಗಲೇ ಒಂದು ತೆಗ್ದಿದ್ದೇನೆ.
ಹಾ.
ನೋಡಿ, ಅಲ್ಲಿ ಗುಳಿ ಕಾಣ್ತದೆ ನೋಡಿ. ಆಚೆ ಭಾಗದಲ್ಲಿ ತೆಗ್ದೇನೆ ಇವತ್ತು. ಈ ವರ್ಷ ಒಬ್ಬರು ಇಲ್ಲಿ ಹೇಳಿದ್ರು, ಈ ಮರದಲ್ಲಿ ತೆಗಿಬಾರ್ದಂತೆ.
ಎಂತ?
ಈ ಮರದಲ್ಲಿ ಗುಳಿ ನೀರು ಕುಡಿಬಾರ್ದು ಅಂತ ಹೇಳಿದರು.
ನೀರು ಕುಡಿಬಾರ್ದಾ? ಹಾ ಹಾ.
ಅದು ಒಂದು ದೇಹಕ್ಕೆ ಇಫೆಕ್ಟ್ ಅಂತ, ಇದರ ಹಣ್ಣು.
ಹಾ, ಒಳ್ಳೇದಲ್ಲ.
ಇದರ ಯಾವುದೇ ಅಂಶಗಳು ಒಳ್ಳೇದಲ್ಲ ಅಂತೆ.
ನಾನು ಇಲ್ಲೇ ಇದ್ದೀನಿ, ಬರ್ತಾ ಇದ್ದೀನಿ. ಆದರೂ ನೀವು ಗ್ರೇಟ್ ಬಿಡಿ, ಗ್ರೇಟ್ ನೀವು.
ಎಮರ್ಜೆನ್ಸಿ ಮುಗೀತು, ಇನ್ನು ಹೋಗ್ಬೋದು.
ಎಂಥ ಒಂದು ದೊಡ್ಡ ಅಪ್ಪಿದು. ಎಸ್.
ಬರಲ್ಲ ಮೇಡಮ್?
ಎಲ್ಲಿಗೆ ಹೋಗ್ತಿದ್ದೀರಾ?
ನಾನು ಕಾಡಿಗೆ ಅಂತ ಬರೋಳಗೆ ಹೋಗ್ಬೇಕು.
ಓ, ಇನ್ನು ಒಳಗೆ ಹೋಗ್ಬೇಕಾ? ಇನ್ನು?
ಬಳ್ಳಿ ಸಿಗಬೇಕಲ್ಲ.
ಹೌದಲ್ಲ.
ಆ ಬಳ್ಳಿ ಸಿಗೋದಕ್ಕಾಗಿ ಇಲ್ಲಿ ಅರಸಿಕೊಂಡು ಹೋಗ್ಬೇಕು ನಾನು.
ಬರಲಾ?
ಅಲ್ಲಿಗೆ ಅಂತ ನೀವು ಅಲ್ಲಿ ಬರ್ಬೇಕಾ?
ಬೇಡವಾ? ನಾನೀಗ ನೀವು ಬಳ್ಳಿ ಕಡೆ ಸ್ವಲ್ಪ ನೋಡಬೇಕು, ಬರ್ತೀನಿ. ಇನ್ನೂ ಒಳಗೆ ಹೋಗ್ಬೇಕಲ್ಲ, ಬಳ್ಳಿ ಸಿಗ್ಬೇಕಲ್ಲ. ಹೌದು. ಚಂದ್ರಣ್ಣ, ಕಾಡು ಪ್ರಾಣಿ ಏನು ಬರಲ್ಲಲ್ಲ ಈಗ?
ಹೌದಾ? ಹುಲಿ, ಸಿಂಹ, ಚಿರತೆ, ಕರಡಿ. ಓಕೆ ಅಲ್ಲ? ನಿಮ್ಮ ಕತ್ತಿ ಒಳ್ಳೆ ಶಾರ್ಪ್ ಇದೆ ಅಲ್ಲ? ಇದೆಂತ ಮಾಡ್ತಾ ಇರೋದು? ದಾರಿ ಮಾಡ್ತಾ ಇರೋದಾ ನೀವು? ಹಾ. ಓ, ಇನ್ನು ಸೈಕಲ್ ಇಲ್ಲಿಗೆ ಬರಬೇಕು ಅಂದರೆ ಇದು ಸೈಕಲಿಗೆ ದಾರಿ ಮಾಡ್ತಾ ಇರೋದು ಚಂದ್ರಣ್ಣ. ಸದ್ಯಕ್ಕೆ ಅವ್ರ ಸೈಕಲ್ ಅಲ್ಲಿದೆ. ಅಲ್ಲಿಂದ ಆ ಸೈಕಲ್ ಈ ದಾರಿ ಹಾದು, ಹಾಂ, ಹೀಗೆ ಹೋಗಬೇಕು. ಅದಕ್ಕೆ ದಾರಿ ಮಾಡ್ತಾ ಇದ್ದಾರೆ. ಹೌದು, ಟೈರ್ ಪಂಚರ್ ಆದರೆ ಕಷ್ಟ. ಅವ್ರ ಅಂಬಾರಿ ಅದು, ಅದಿಲ್ಲ ಅಂದರೆ ಕೆಲಸ ಆಗಲ್ಲ. ಅದಕ್ಕೆ ಅದನ್ನು ಚೆನ್ನಾಗಿ ನೋಡ್ಕೋಬೇಕು ಅವರು. ಸೊ ಇದು ಚಂದ್ರಣ್ಣನ ಬದುಕು, ಆಯ್ತಾ? ತುಂಬಾ ಜನ ನೋಡಿದೀರಾ, ಮತ್ತೊಂದ್ಸಲ ಹೋಗಿ ಮಾತಾಡ್ಸ್ಕೊಂಡು ಬನ್ನಿ. ಮತ್ತೆ ಇಲ್ಲಿ ಯಾವಾಗ ಬರ್ತೀನೋ ಗೊತ್ತಿಲ್ಲ. ಚಂದ್ರಣ್ಣನ ಫ್ಯೂಚರ್ ಪ್ಲಾನ್ ಏನು ಮುಂದಿನ?
ನೋಡಿ, ಇಲ್ಲಿ ಭವಿಷ್ಯ ಕಾಣ್ತಾ ಇದೆ ಅಲ್ಲ?
ಇದೇ ಭವಿಷ್ಯ.
ಬುಟ್ಟಿ ಹೆಣೆಯುವುದು.
ಹಾ, ಬಳ್ಳಿ ಸಿಕ್ತಲ್ಲ, ಹ್ಯಾಪಿನಾ? ಹ್ಯಾಪಿ. ನಿಮ್ಮೂರಲ್ಲಿ ಯಾರಾದರೂ ಡಿಫ್ರೆಂಟ್ ವ್ಯಕ್ತಿತ್ವ ಇದ್ದರೆ ಹೇಳಿ, ಒಂದು ಇಂಟರ್ವ್ಯೂ ಮಾಡೋಣ. ಇಂಟರ್ವ್ಯೂ ಮಾಡುವಷ್ಟು ಸ್ಕಿಲ್ ಇಲ್ಲ, ಆದರೂ ಕಲಿತೀನಿ. ಅವ್ರಿಗೆ ಏನೇನು ಕೇಳಬೇಕು ಅಂತ ಅನಿಸುತ್ತೆ ನೀವು ಕಮೆಂಟಲ್ಲಿ ಹೇಳಿ, ಅದನ್ನು ನಾನು ಕೇಳ್ತೀನಿ. ಆ ರೀತಿ ವ್ಲಾಗ್ಸು ಮಾಡೋಣ. ಇನ್ನೇನು, ನಾವು ಇವಾಗ ಫುಲ್ ಟೈಮ್ ಉದ್ಯೋಗಿ ಆಗಿಬಿಟ್ಟಿದ್ದೀವಲ್ಲ, ಅದಕ್ಕೆ ಹೆಚ್ಚು ಟೈಮು ವ್ಲಾಗಿಗೆ ಕೊಡೋಕ್ಕಾಗಲ್ಲ. ಬಟ್ ಆದರೂ vlog is my passion, I will do that. Okay, ಈಗ ಚಂದ್ರಣ್ಣ ಅವರು ಬಳ್ಳಿ ತಗೊಂಡು ಬರ್ತೀನಿ ಕೊಡಿ, ಯಾಕಂದರೆ ನೋಡಿ ರಸ್ತೆ ಇಷ್ಟು ದೂರ ಇದೆ, ಅವರು ಇನ್ನೂ ಒಳಗಿದ್ದಾರೆ. ನಾನು ಹೆಲ್ಪ್ ಮಾಡ್ತೀನಂದರೆ ನೋ, ಅಭ್ಯಾಸ ಆಗಿಬಿಡುತ್ತಂತೆ ಅವರಿಗೆ. ಅದಕ್ಕೆ ಏನೋ ಅವರ ಮೆಂಟಾಲಿಟಿ ಅದು. ಅವ್ರಿಗೆ ಬಾಯ್ ಮಾಡೋಣ. ನಾವಿವಾಗ ವಾಸಣ್ಣನ ಮನೆಗೆ ಹೋಗಿ ಒಂದಿನ ಫುಲ್ ರೆಸ್ಟ್ ಮಾಡಿ ನಾಳೆ ಇಲ್ಲಿಂದ ಹೊರಡೋಣ. ಹೋಗ್ತೀರಾ ಚಂದ್ರಣ್ಣ? ಮತ್ತೆ ಬರ್ತೀರಾ? ಹಾಂ. ಎಷ್ಟು ಕಷ್ಟ ದೇವರೇ, ಪಾಪ. ಆದರೆ ಅವ್ರ ಲೈಫ್ ಅವ್ರಿಗೆ ಇಷ್ಟ. ಅಲ್ಲಿ ಹಾಕಿ ಮತ್ತೆ ಸೈಕಲ್ ತೊಗೊಂಡು ಹೋಗ್ತಾರೆ. ಅಪ್ಪ, ಇನ್ನು ಸೈಕಲ್ ತಗೊಂಡು ಅದನ್ನು ಸೀದಾ ಪಯಣ. ಹಾಗಾದರೆ ನಾನು ಹೊರಡ್ತೀನಿ ಈಗ.
ನೀವು ಹೋಗ್ತೀರಾ?
ನಾನು ಇಲ್ಲಿ ಕಡೆ ವಾಸಣ್ಣನ ಮನೆಗೆ ಹೋಗಿ ಒಂದಿನ ರೆಸ್ಟ್ ಮಾಡಿ ನಾಳೆ ಬೆಳಿಗ್ಗೆ ಇಲ್ಲಿಂದ ಹೊರಡ್ತೀನಿ. ಸೊ ನಮ್ಮ ನಿಮ್ಮ ಭೇಟಿ ಮತ್ತೆ
ನಾಳೆ.
ನಾಳೆ ಹೋಗುವಾಗ ಇಲ್ಲಿಂದ. ಹಾಂ, ನಾಳೆ ಸಿಗ್ತೀನಿ ಹಾಗಾದರೆ.
ಆಯ್ತು ಮೇಡಮ್.
ಹಾಂ, ಬಾಯ್ ಚಂದ್ರಣ್ಣ.
ಆಯ್ತು ಮೇಡಮ್.
ಹುಷಾರು. ಹೋಗ್ತೀರಲ್ಲ ನೀವು?
ನಾನು ಹೋಗ್ತೇನೆ ಈಗ.
ಹಾಂ.
ಅದನ್ನು ಕಟ್ಟಿ.
ಹಾಂ, ನಾ ಹೊರಡ್ತೀನಿ ಹಾಗಾದರೆ, ಬಾಯ್.
ನೀವು ಹೋಗ್ಕೊಂಡು ಬನ್ನಿ ಮೇಡಮ್.
ಹಾಂ.